ವಿದ್ಯುತ್ ಕಂಬ ಏರಿದ ಬೃಹತ್ ಗಾತ್ರದ ಹೆಬ್ಬಾವು ವಿದ್ಯುತ್ ಶಾಕ್ ತಗುಲಿ ಸಾವನ್ನಪ್ಪಿರುವ ಘಟನೆ ಮುಕ್ಕಚ್ಚೇರಿಯ ಹೈದರಾಲಿ ರೋಡ್ ಎಂಬಲ್ಲಿ ನಡೆದಿದೆ. Ullala ಮುಕ್ಕಚ್ಚೇರಿಯ ಸ್ಥಳೀಯರು ಹಾಗೂ ಮೆಸ್ಕಾಂ ಸಿಬ್ಬಂದಿ ಕಳೇಬರವನ್ನು ಕಂಬದಿಂದ ಕೆಳಗಿಳಿಸಿದ್ದಾರೆ. ಹೆಬ್ಬಾವು ವಿದ್ಯುತ್ ತಂತಿ ಬಳಿಯಲ್ಲಿದ್ದ ತೆಂಗಿನ ಮರಕ್ಕೆ ಏರಿ ಅಲ್ಲಿಂದ ವಿದ್ಯುತ್ ಕಂಬ ಏರಿದಾಗ ವಿದ್ಯುತ್ ಶಾಕ್ ತಗುಲಿ ಮೃತಪಟ್ಟ ಶಂಕೆ ಇದೆ. ಈ ಘಟನೆ ರಾತ್ರಿ ನಡೆದಿದೆ ಎನ್ನಲಾಗಿದ್ದು, ಸ್ಥಳೀಯರಿಗೆ ಬೆಳಗ್ಗೆ ಗಮನಕ್ಕೆ ಬಂತು. ತಕ್ಷಣ ಸ್ಥಳೀಯರು ನಗರಸಭೆಯ ಸದಸ್ಯರಾದ ಖಲೀಲ್ ಅವರಿಗೆ ಮಾಹಿತಿ ನೀಡಿದರು. ಮೆಸ್ಕಾಂ ಗಮನಕ್ಕೆ ತಂದ ಪರಿಣಾಮ ಮೆಸ್ಕಾಂ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ವಿದ್ಯುತ್ ಹರಿವನ್ನು ಸ್ಥಗಿತಗೊಳಿಸಿ ಹೆಬ್ಬಾವಿನ ಕಳೇಬರವನ್ನು ಕೆಳಗಿಳಿಸಿದರು.
ಸುಕುಮಾರ ತಿರ್ಕ ಬರ್ಬೇಡ.